ಕರೀತಾರ ಸುದ್ದಿ ಇದೆ. ಕರೆದ್ರೆ ನಾವು ಹೋಗ್ತೀವಿ. ಅವ್ರೇನ್ರ ನಮಗೂ ಕೆಲವ್ರು ಏನಾರ ಹೇಳಿದ್ರೆ ಅದನ್ನ ತಿದ್ದು ಅಂದ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ.
ಅಲ್ಲ ಸರ್, ಸಿಎಂ ಅವ್ರನ್ನ ಇಟ್ಕೊಂಡು ಅದನ್ನ ಸಭೆ ಮಾಡಿಸಿದ್ರೆ ಅದು ಅರ್ಥಪೂರ್ಣ ಆಗ್ತಿತ್ತು. ಶಾಸಕಾಂಗ ಪಕ್ಷದ ನಾಯಕರು ಸಿಎಂ ಆಗಿರ್ತಾರೆ, ಅನುದಾನದ ಆಗಿರ್ಬೋದು, ಕ್ಷೇತ್ರದಾಗಿರ್ಬೋದು ಅನ್ನುವಂಥ ಚರ್ಚೆಗಳು.
ತಕ್ಷಣ ಬಗೆಹರಿಸಬಹುದಿಲ್ಲ.
ಕೆಲವರು ಹೇಳಲಿಕ್ಕೆ ಹಿಂಜರ್ತಾರೆ, ಅವ್ರ ಮ್ಯಾಗ ಹೇಳೋದಿತ್ತಾರ ಆರೋಪ. ಈಗ ನಾ ನಮ್ಮ ಮ್ಯಾಗೆ ಡಿ ಸಿ ಎಂ ಮ್ಯಾಗೆ ಸಿ ಎಂ ಮ್ಯಾಗೆ ಆರೋಪ ಮಾಡುವಂಥವ್ರು ಇದಾರೆ ಅಲ್ಲಿ. ಅವ್ರು ನಮ್ಮ ಇದ್ರೆ ಹೇಳ್ತಾರೆ, ಅವ್ರು ಹೇಳೋಲ್ಲ.
ಅಲ್ಲ
ಈಗ ಈಗಾರ ಮುಕ್ತವಾಗಿ ಹೇಳ್ತಾರೆ,
ಅಲ್ಲ ಮುಕ್ತವಾಗಿ ಹೇಳಿರ್ತಾರೆ ಸರ್ ಎಲ್ಲ ಕಡೆ.
ಹೇಳುತ್ತೆ ಹೇಳಿರ್ತಾರೆ. ಅದಕ್ಕೆ ಒಬ್ಬರೇ ಕೂತಿದ್ದಾರೆ, ಒಳ್ಳೇದದ. ಯಾಕೆ ನಮ್ಮ ಸಮಸ್ಯೆ ಗೊತ್ತಾಗಬೇಕಲ್ಲ ಏನಿದೆ ಅಂತ.
ಕೆಲವು ಸಚಿವರು ಕೂಡ ಸುರ್ಜೇವಾಲಾ ಅವರು ಮೀಟಿಂಗ್ ಮಾಡಿರುವಂತ ವಿಚಾರಕ್ಕೆ, ಸಚಿವರು ವಿಚಾರಕ್ಕೆ ಅಸಮಾಧಾನಗೊಂಡಿದ್ದಾರೆ ಕೆಲವು ಸಚಿವರು ಅಂತ.
ಇಲ್ಲ, ನನಗೆ ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ, ನನಗೆ ಐಡಿಯಾ ಇಲ್ಲ.
ತಾವು ಯಾವಾಗ ದೆಹಲಿಗೆ ಹೋಗ್ತಿದ್ದೀರಾ?
ಇಲ್ಲ, ನಮ್ದೇನಿದೆ ಮತ್ತೆ ಈಗೆಲ್ಲ ಮುಗಿದ ಮ್ಯಾಗ ಅಲ್ಲೇ ಮಾಡೋರು ಹೋಗಿ. ಹ್ಮ್
ಬಟ್ ಇದು ಮುಗೀತು ಸರ್. ಇನ್ನೊಂದು ಪಕ್ಷ ಸಂಘಟನೆಯ ದೃಷ್ಟಿಯಿಂದ ಬದಲಾವಣೆ ಅಗತ್ಯತೆ ಇನ್ನೂ ಮುಗಿದಿಲ್ಲ.
ಅದನ್ನ ಅವರೇ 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 ಮಾಡ್ಬೇಕು.
ಸಾರಥಿ ಸರ್.